ತುಮಕೂರಿನಲ್ಲಿ ಮನೆ ಮನೆಗೂ ಸಂವಿಧಾನ ಕಾರ್ಯಕ್ರಮ ನವೆಂಬರ್ ಇಪ್ಪತ್ತೆರಡರಿಂದ ನವೆಂಬರ್ ಇಪ್ಪತ್ತಾರರವರೆಗೆ ವಿವಿಧ ಕಾರ್ಯಕ್ರಮಗಳು ತುಮಕೂರು ನಗರದಲ್ಲಿ ಮಾಡಿಕೊಂಡಿದ್ದೇವೆ. ನಮ್ಮ ಕೆ ದುರ್ರಾಜ್ ಸರ್ ಅವರ ಅಧ್ಯಕ್ಷತೆಯಲ್ಲಿ ಈ ಒಂದು ಸಪ್ತಾಹ ನಡೆಯಲಿದೆ. ಮನೆ ಮನೆಗೂ ಸಂವಿಧಾನ, ಅದರ ಉದ್ದೇಶ ಏನಂದ್ರೆ ಸಂವಿಧಾನದ ಅರಿವು ಎಲ್ಲ ಯುವಕರಲ್ಲಿ, ವಿದ್ಯಾರ್ಥಿಗಳಲ್ಲಿ ಮೂಡಿಸಿ ನಮ್ಮ ದೇಶದಲ್ಲಿ ಸಂವಿಧಾನ ಮುಖ್ಯ, ಈ ಸಂವಿಧಾನದ ಅಡಿಯಲ್ಲಿ ನಮ್ಮ ಹಕ್ಕುಗಳ ನಮ್ಮ ಹಕ್ಕುಗಳ ಒತ್ತಾಯ ಯಾವ ತರ ನಾವು ಮಾಡಬೇಕೆಂದು ನಾವು ಜನರಲ್ಲಿ ಆ ಮತ್ತೆ ವಿಶೇಷವಾಗಿ ಯುವಕರಲ್ಲಿ ಮತ್ತು ವಿದ್ಯಾರ್ಥಿಗಳಲ್ಲಿ ಈ ಅರಿವು ಮೂಡಿಸ್ ಅರಿವು ಮೂಡಿಸಲಿಕ್ಕೆ ಇದೊಂದು ಸುವರ್ಣ ಕಾರ್ಯಕ್ರಮ ತಗೊಂಡಿದ್ದೇವೆ. ಈ ಕಾರ್ಯಕ್ರಮದ ವಿಶೇಷವಾಗಿ ನಮ್ಮ ಯೂನಿವರ್ಸಿಟಿ ಮತ್ತು ಆ, Shaheen global Shaheen P U college ಮತ್ತೆ ಅಲಿ ಪಿ ಯು ಕಾಲೇಜ್ಗಳಲ್ಲೂ ಕೂಡ ಇದು ಒಂದು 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 ದಿನ ಒಂದು ಒಂದು ದಿನ ಅಲ್ಲಿ ಒಂದು ಒಂದು ಕಾರ್ಯಾಗಾರ, ಆ ಅರಿವು ಮೂಡಿಸುವಂತಹ, ಏನು ಸಂವಿಧಾನದ ಅರಿವು ವಿದ್ಯಾರ್ಥಿಗಳಲ್ಲಿ ಮೂಡಿಸುವಂತಹ ಎಕ್ಸ್ಪರ್ಟ್ಸ್ ಬಂದು ಆ ದಿನ ಮಾತಾಡ್ತಾರೆ. ಈ ಒಳ್ಳೆ ಕಾರ್ಯಕ್ರಮ ಇಲ್ಲಿ ಎಲ್ಲೆಲ್ಲೂ ಈ ಕಾರ್ಯಕ್ರಮ ಇರುತ್ತೆ, ಅಲ್ಲೆಲ್ಲ ವಿದ್ಯಾರ್ಥಿಗಳು ಬಂದು ಸೇರ್ಬೇಕಂತ ನಾವು ಮನವಿ ಮಾಡ್ತೇವೆ. ಇದು ಒಂದು ಆ, ನಮ್ಗೆ ನಮ್ಮ ದೇಶಕ್ಕೆ ಮತ್ತೆ ಇನ್- ಇಂದಿನ ಇಂದಿನ ಪರಿಸ್ಥಿತಿಯಲ್ಲಿ ಈ ಸಂವಿಧಾನ ವಿರೋಧಿ ಚಟುವಟಿಕೆ ಏನಾಗ್ತಾ ಇದೆ, ಅದರಲ್ಲಿ ಯುವಕರು ತಮ್ಮ ಒಂದು ಪ್ರತಿಭೆ, ತಮ್ಮ ಒಂದು ಮಾತು ಯಾವ ತರ ಆ, ಮಡಗ್ಬೇಕು ಅಂತ ಗೊತ್ತಾಗ್ಲಿಕ್ಕೆ ನಮ್ಮ ಸಂವಿಧಾನದ ಅರಿವು ಇರಬೇಕು. ಸಂವಿಧಾನ ವಿರೋಧಿ ಚಟುವಟಿಕೆಗಳ ವಿರುದ್ಧವಾಗಿ ನಾವು ಸಂವಿಧಾನವನ್ನು ಹಿಡಿದು ನಾವು ಕೆಲಸ ಮಾಡ್ಬೇಕಂದ್ರೆ ನಮ್ಗೆ ಸಂವಿಧಾನದ ಅರಿವಿರಬೇಕು. ಅದಕ್ಕಾಗಿ ಈ ಸಂವಿಧಾನ ಮನೆ ಮನೆಗೂ ಸಂವಿಧಾನ ಕಾರ್ಯಕ್ರಮ ಒಂದು ಸಪ್ತಾಹ ಇಪ್ಪತ್ತೆರಡು ನವೆಂಬರ್ ಇಂದ ಇಪ್ಪತ್ತಾರು ನವೆಂಬರ್ ವರೆಗೂ ನಡೆಸ್ತಾ ಇದ್ದೇವೆ ನಾವು. ಜೈ ಹಿಂದ್, ಜೈ ಕರ್ನಾಟಕ.